Hi everyone, welcome back to Shruthi Kitchen vlog. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಸಂಡೇ ಲಾಗ್ ಆಗಿರೋದ್ರಿಂದ ಬೆಳಗ್ಗೆ ಒಂದು 7:30ಗೆ ಎದ್ಬಿಟ್ಟು ಕಸ ಗುಡಿಸ್ಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು ಆರಾಮಾಗಿ ಕುತ್ಕೊಂಡು ಬಿಸಿನೀರನ್ನ ಕುಡಿತಾ ಇದ್ದೀನಿ. ಬಟ್ ಅಷ್ಟೆಲ್ಲ ಆರಾಮ ಮಾಡೋದಕ್ಕೆ ಟೈಮ್ ಇರಲಿಲ್ಲ. ಆ್ಯಕ್ಚುಲಿ ನಮ್ಮ ಅತ್ತೆ ಮಾವ ಬಂದಿದ್ದಾರೆ ನಿನ್ನೆ ನೈಟು, ಅವರು ಆಲ್ರೆಡಿ ಹೊರಟಿದ್ದಾರೆ. ಸೊ ಅವರಿಗೋಸ್ಕರ ಬ್ರೇಕ್ಫಾಸ್ಟ್ ಮಾಡಿಕೊಡ್ಬೇಕಿತ್ತು. ಸೊ ಹಾಗಾಗಿ ಬೇಗ ಬೇಗ ನೀರು ಕುಡಿದ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೆ. ಹಾಗೆ ನಮ್ಮ ಅತ್ತೆ ನಮಗೋಸ್ಕರ ಅಂತ ರವೆ ಉಂಡೆ ಮಾಡ್ಕೊಂಡು ಬಂದಿದ್ದರು. ಹಾಗೆ ಪೇಪರ್ ಅವಲಕ್ಕಿ ನನಗಿಷ್ಟ ಅಂತೇಳಿ ಮಾಡ್ಕೊಂಡು ಬಂದಿದ್ದಾರೆ. ತುಂಬಾ ಚೆನ್ನಾಗಿತ್ತು ಎರಡು ಟೇಸ್ಟು. ನಿನ್ನೆ ನೈಟ್ ತಿಂದ್ಬಿಟ್ಟು ಕವರ್ ಹಾಗೆ ಇಟ್ಟು ಮಲಗಿದ್ವಿ. ಸೊ ಇವಾಗ ನಾನು ಅದನ್ನೆಲ್ಲ ಒಂದು ಬಾಕ್ಸಿಗೆ ಹಾಕಿ ಎತ್ತಿಟ್ಬಿಟ್ಟು ಇಲ್ಲಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತೇಳಿ ಆಲೂಗಡ್ಡೆ ಸಾಗು ಮತ್ತು pesarattu ಅಂದರೆ ಹೆಸರುಕಾಳು ದೋಸೆನ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಂಡಿದ್ದೆ. ಸೊ ಪಲ್ಯ ಮಾಡಿದರೆ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾನಿಲ್ಲಿ ಸಾಗುನ ಮಾಡ್ತಾಯಿದ್ದೀನಿ. ಹಾಗೆ ಹೆಲ್ತ್ ಪರ್ಪಸ್ ಯಾವುದು ಇಷ್ಟನೋ ಅದನ್ನೇ ಮಾಡಬೇಕು. ಈ ಬೇಸಿಗೆ ಟೈಮಲ್ಲಿ ಗ್ಯಾಸ್ಟ್ರಿಕ್ ಆಗುವಂಥದ್ದನ್ನ ಜಾಸ್ತಿ ತಿನ್ನಬಾರ್ದು. ಸೊ ಹಾಗಾಗಿ ನಾನಿಲ್ಲಿ ಆಲೂಗಡ್ಡೆನ ಕಟ್ ಮಾಡಿಬಿಟ್ಟು ಕುಕ್ಕರ್ಗೆ ಹಾಕಿ ಅದು ಮುಳುಗೋವಷ್ಟು ನೀರು ಹಾಕಿ ಸ್ವಲ್ಪ ಉಪ್ಪಾಕಿಬಿಟ್ಟು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಇಡೀ ಆಲೂಗಡ್ಡೆನ ಹಾಗೆ ಇಟ್ಬಿಟ್ರೆ ಸೊ ಬೇಯೋದು ಇಲ್ಲ ನೀಟಾಗಿ ಒಳಗಡೆ, ಆದರೆ ಸಿಪ್ಪೆ ಬಿಡಿಸೋದಕ್ಕೂ ಕೂಡ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಕಟ್ ಮಾಡಿಬಿಟ್ಟು ಬೇಯಿಸ್ತಾ ಇದ್ದೀನಿ. ಹಾಗೆ ನಾನು ಇಲ್ಲಿ ಆಲೂಗಡ್ಡೆ ಸಾಗುಗೆ ಏನೆಲ್ಲ ಬೇಕೋ ಆ ತರಕಾರಿಗಳನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಈರುಳ್ಳಿ, ಹಸಿಮೆಣ್ಸಿಕಾಯಿ ಹಾಗೆ ಟೊಮೆಟೊ ಇವು ಮೂರನ್ನು ಕಟ್ ಮಾಡಿಬಿಟ್ಟು ಒಂದು ಸೈಡಲ್ಲಿ ಎತ್ತಿಟ್ಕೊಂಡು ಹಾಗೆ ಒಂದು ಕ್ಯಾರೆಟ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ರಾತ್ರಿನ ನಾನು ಬಟಾಣಿನ ನೆನೆಸಿಟ್ಟಿದ್ದೆ, ಅದನ್ನು ಕೂಡ ನಾನಿಲ್ಲಿ ಹಾಕ್ಕೊಳ್ತೀನಿ ಸಾಗುಗೆ. ಸೊ ಹೆಲ್ತ್ ಪರ್ಪಸ್ ಏನೆಲ್ಲ ಬೇಕೋ ಅದನ್ನೆಲ್ಲ ನಾವು ಮಾಡಲೇಬೇಕಾಗುತ್ತೆ. ಯಾಕಂದರೆ ಆಲ್ರೆಡಿ ಕಾಲನೇ ಸರಿ ಇಲ್ಲ. ಸೊ ಯಾವ್ದು ತಿಂದರೆ ಏನಾಗುತ್ತೆ ಗೊತ್ತೇ ಆಗಲ್ಲ. ಬಟ್ ತರಕಾರಿ ಅಂತೂ ಯಾವುದೇ ಅಡುಗೆ ಮಾಡಲಿ ತರಕಾರಿನ ಆದಷ್ಟು ಜಾಸ್ತಿನೇ ಬಳಸಿ ಅಂತ ಹೇಳ್ತೀನಿ. Because ತರಕಾರಿಯಿಂದನಾದರೂ ಅಟ್ಲೀಸ್ಟ್ ನಮ್ಮ ಹೆಲ್ತ್ನ ಒಂದು ನಾವಾಗಿ ಒಂದು ಸ್ವಲ್ಪ ಕಾಪಾಡ್ಕೊಳ್ಳೋಣ ಅನ್ನೋ ಒಂದು ಉದ್ದೇಶದಿಂದ. ಹಾಗೆ ಆಲೂಗಡ್ಡೆ ಬೆಂದಿತ್ತು. ನಾನು ಇಲ್ಲಿ ಎಲ್ಲ ತರಕಾರಿ ಕಟ್ ಮಾಡೋಷ್ಟರೊಳಗೆ ಆಲೂಗಡ್ಡೆ ಬೆಂದಿತ್ತು. ನಾನು ನಮ್ಮತ್ತೆ ಇಬ್ಬರು ಸೇರ್ಕೊಂಡ್ಬಿಟ್ಟು ನಾವಿಲ್ಲಿ ಆಲೂಗಡ್ಡೆ ಸಿಪ್ಪೆ ಬಿಡಿಸಾಯಿತು. ಹಾಗೆ ಒಂದು ಗ್ಯಾಸ್ನ ಆನ್ ಮಾಡಿಬಿಟ್ಟು ಒಂದು ಬಾಣಲಿನ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ನಾನಿಲ್ಲಿ ಸಾಸಿವೆ ಮತ್ತು ಜೀರಿಗೆನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಕಾದಿತ್ತು, ಯಾಕಂದರೆ ನಮ್ಮ ಅತ್ತೆ ಬೇರೆ ಇದ್ರಲ್ವ ನನ್ನ ಜೊತೆ, ಸ್ವಲ್ಪ ಮಾತಾಡ್ಕೊತ ಮಾತಾಡ್ಕೊತ ಎಣ್ಣೆ ಕಾಯೋವರೆಗೂ ಬಿಟ್ಬಿಟ್ಟಿದ್ದೆ. ಹಾಗೆ ಹಸಿಮೆಣ್ಸಿಕಾಯಿನ ಸೇರಿಸ್ಕೊಂಡ್ಬಿಟ್ಟು ಕ್ಯಾರೆಟ್ನ ಫಸ್ಟ್ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಕ್ಯಾರೆಟು ಬೇಯೋದಿಲ್ಲ. ಆಲ್ರೆಡಿ ಬೆಂದಿರೋ ಆಲೂಗಡ್ಡೆ ಇರೋದ್ರಿಂದ ಇದನ್ನು ಸ್ವಲ್ಪ ಜಾಸ್ತಿ ಬೇಯಿಸ್ಕೋಬೇಕಾಗುತ್ತೆ. ಸೊ ಇದು ಸ್ವಲ್ಪ ಅರ್ಧ ಬರ್ಧ ಬೇಯ್ದರೆ ಚೆನ್ನಾಗಿರಲ್ಲ. ಹಾಗಾಗಿ ಕ್ಯಾರೆಟ್ನ ಫಸ್ಟ್ ಹಾಕ್ಕೊಂಡ್ಬಿಟ್ಟು ನಂತರ ನಾನಿಲ್ಲಿ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಕ್ಯಾರೆಟ್ ಸ್ವಲ್ಪ ಬೇಯಬೇಕು, ಒಂದು 5 ನಿಮಿಷ ಬೆಂದಾದಮೇಲೆ ನಾನಿಲ್ಲಿ ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿನೂ ಕೂಡ ನಾನಿಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ ನೀಟಾಗಿ. ಇದನ್ನು ಕೂಡ ಬೆಂದ ನಂತರ ನಾನಿಲ್ಲಿ ಬಟಾಣಿ ಅಂದರೆ ರಾತ್ರಿ ನೆನೆಸಿಟ್ಟಿರೋ ಅಂಥ ಬಟಾಣಿನ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹಸಿ ಬಟಾಣಿ ಏನಾದರೂ ಇತ್ತು ಅಂದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಅದನ್ನು ಕೂಡ ಹಾಕೋಬೋದು.
ಇದು ಆಲ್ರೆಡಿ ಚೆನ್ನಾಗಿ ನೆಂದಿತ್ತು, ಬೇಯುತ್ತೆ ಬೇಗ ಅಂತೇಳಿ. ಆಮೇಲೆ ಒಂದು ಸ್ವಲ್ಪ ಬೆಂದ ನಂತರ ನಾನಿಲ್ಲಿ ಟೊಮೆಟೊನ ಹಾಕ್ಕೊಂಬಿಟ್ಟು ಅದನ್ನು ಕೂಡ ಬೇಯಿಸ್ಕೋಬೇಕು. ನೀಟಾಗಿ ಬೇಯಿಸ್ಕೋಬೇಕು, ಅಂದರೆ ಸ್ವಲ್ಪ ಸಾಫ್ಟಾಗಿ ಬೇಯಬೇಕು. ಯಾಕಂದರೆ ಆಲೂಗಡ್ಡೆ ಸಾಫ್ಟಾಗಿ ಬೇಯೋದ್ರಿಂದ ಎಲ್ಲದೂ ಸಾಫ್ಟಾಗಿರಬೇಕು. ಹಾಗೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಬಿಟ್ಟು ಇದನ್ನು ಬೇಯೋದಕ್ಕೆ ಬಿಡ್ತಾಯಿದ್ದೀನಿ. ಇದು ಬೆಂದ ನಂತರ ನಾನಿಲ್ಲಿ ಅರ್ಶಿನದ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಅರ್ಶಿನದ ಪುಡಿ ಸೇರಿಸ್ಕೊಂಡು ನಾನಿಲ್ಲಿ 1-2 ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು, ಅಂದರೆ ಏನು ಪಕೋಡ ಮಾಡ್ತೀವಲ್ಲ ಆ ಕಡಲೆ ಹಿಟ್ಟನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಕಲಸ್ಬಿಟ್ಟು ನೀರಲ್ಲಿ ಕಲಸ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ತಿಕ್ನೆಸ್ಗೋಸ್ಕರ ಆಲೂಗಡ್ಡೆ ಸಾಗು ಅಂದರೆ ಬಾಂಬೆ ಸಾಗು ಅಂತಾರಲ್ವ, ನಾನು ಅದು ಮಾಡ್ತಾ ಇರೋದು. ಸೊ ಬಾಂಬೆ ಸಾಗುಗೆ ಈ ರೀತಿಯಾಗಿ ಕಡಲೆ ಹಿಟ್ಟು ಕಲಿಸ್ಕೊಂಡು ಬಿಡೋದ್ರಿಂದ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ, ಹಾಗೆ ತಿಕ್ನೆಸ್ ಕೊಡುತ್ತೆ. ಸೊ ಆಲೂಗಡ್ಡೆ ಎಲ್ಲ ಈ ರೀತಿಯಾಗಿ ನುಣ್ಣಗೆ ಸೊ ಪೇಸ್ಟ್ ಥರ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ಈಗ ಇದಕ್ಕೆ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನಂತರ ನಾನಿಲ್ಲಿ ನಮಗೆ ಇದಕ್ಕೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಳ್ತೀನಿ. ನಿಮಗೆ ಯಾವ ರೀತಿ ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಳ್ಳಿ. ನಾನು ಯಾವ ರೀತಿ ಕನ್ಸಿಸ್ಟೆನ್ಸಿಗೆ ಸೇರಿಸ್ಕೊಂಡಿದ್ದೀನಿ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ. ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ನೀರನ್ನ ಹಾಕ್ಕೊಬೇಕು. ಸೊ ಬಿಸಿನೀರೇ ಹಾಕ್ಬೇಕಂತೇನಿಲ್ಲ, ಆಲ್ರೆಡಿ ತಣ್ಣೀರು ಹಾಕಿದ್ರೂ ಸಾಕು. ಈ ರೀತಿ ಕನ್ಸಿಸ್ಟೆನ್ಸಿ ಬರೋವರೆಗೂ ನಾನಿಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೆ. ಹಾಗೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಬಿಟ್ಟು, ಆಲೂಗಡ್ಡೆ ಸಾಗಿಗೆ ಸ್ವಲ್ಪ ಉಪ್ಪು ಜಾಸ್ತಿನೇ ಹಿಡಿಯುತ್ತೆ ಅನಿಸುತ್ತೆ, ಏನೋ ಗೊತ್ತಿಲ್ಲ, ಯಾವಾಗ ಹಾಕಿದ್ರೂ ಇಷ್ಟು ಉಪ್ಪು ಬೇಕೇ ಬೇಕು ಅನಿಸುತ್ತೆ. ಸ್ವಲ್ಪ ಉಪ್ಪು ಯಾವಾಗಲೂ ಕಡಿಮೆನೇ ಅನಿಸುತ್ತೆ. ಈ ರೀತಿಯಾಗಿ ಕನ್ಸಿಸ್ಟೆನ್ಸಿ ಬರಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಹಾಗೆ ಎಷ್ಟು ಕಲರ್ಫುಲ್ಲಾಗಿ ಕೂಡ ಕಾಣಿಸ್ತಾ ಇದೆ. ಹೀಗೆ ಒಂದು 10 ಮಿನಿಟ್ ಇದನ್ನು ಬೇಯೋದಕ್ಕೆ ಬಿಟ್ಬಿಟ್ಟು ಮುಚ್ಚಿ ಬೇಯೋದಕ್ಕೆ ಇಟ್ಟಿದ್ದೆ. ಸೊ ಆಮೇಲೆ ಇದು ಆಲ್ರೆಡಿ ಬೆಂದು ನೀಟಾಗಿ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಯಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ಇದನ್ನು ಎತ್ತಿಟ್ಕೊಂಡೆ. ಹಾಗೆ pesarattu ಮಾಡಬೇಕಿತ್ತಲ್ವ, ನಾನು ರಾತ್ರಿ 2 ಗ್ಲಾಸಷ್ಟು ಹೆಸರು ಕಾಳು ಹಾಗೆ 1 ಗ್ಲಾಸಷ್ಟು ಅಕ್ಕಿನ ಈ ಮೂರನ್ನು ಸೇರಿಸ್ಬಿಟ್ಟು ನೀಟಾಗಿ ವಾಶ್ ಮಾಡಿ ನೆನೆಸಿಟ್ಟಿದ್ದೆ. ಸೊ ಇದು ಹೆಲ್ತ್ ಪರ್ಪಸ್, ಅಂದರೆ ವೆಯ್ಟ್ ಲಾಸ್ ಮಾಡೋರ್ಗಂತೂ ತುಂಬಾ ಒಳ್ಳೆ ರೆಸಿಪಿ ಇದು. ಯಾರೆಲ್ಲ ವೆಯ್ಟ್ ಲಾಸ್ ಮಾಡ್ತಿರ್ತೀರೋ ಅವರಿಗಂತೂ ಇದು ಒಂದು ಒಳ್ಳೆ ಬೆನಿಫಿಟ್ ರೆಸಿಪಿ ಅಂತ ಹೇಳ್ಬೋದು. ಸೊ ಇದನ್ನು ನಾನು ಇಲ್ಲಿ ದೋಸೆ ಮಾಡ್ಕೊತಾ ಇದ್ದೀನಿ. 2 ಗ್ಲಾಸ್ ಹೆಸರುಕಾಳು, 1 ಗ್ಲಾಸ್ ಅಕ್ಕಿ, ನೆನಪಿರಲಿ ಮೆಷರ್ಮೆಂಟು. ನಾನು ಇದನ್ನು ರಾತ್ರಿ ಕ್ಲಿಪ್ನ ತೆಗಿಯೋದನ್ನು ಮರ್ತುಬಿಟ್ಟಿದ್ದೆ, ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಹಾಗೆ ಹೆಸರು ಕಾಳಿಗೆ ಹಸಿಮೆಣ್ಸಿಕಾಯಿ ಮತ್ತು ಶುಂಠಿ ಹಾಕ್ಕೊಂಬಿಟ್ಟು ಸ್ವಲ್ಪ ನೀರು ಸೇರಿಸ್ಕೊಂಬಿಟ್ಟು ನಾನು ಇದನ್ನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ, ರುಬ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ತೆಳುವಾಗಿರಬೇಕು ಹಿಟ್ಟು, ಏನು ಜಾಸ್ತಿ ಗಟ್ಟಿ ಇರಬೇಕು ಆ ಥರ ಎಲ್ಲ ಏನೂ ಇಲ್ಲ. ನೀವು ಮಾಮೂಲಿ ಮಸಾಲೆ ದೋಸೆ ಎಲ್ಲ ಹೇಗೆ ಮಾಡ್ತೀರೋ ಅದೇ ಥರ ಕನ್ಸಿಸ್ಟೆನ್ಸಿ ಇದ್ಬಿಟ್ರೆ ಸಾಕು. ಸೊ ನಮ್ಮ ಮಾಮಂಗೆ ಸ್ವಲ್ಪ ಖಾರ ಕಡಿಮೆ ಇರಲಿ ಅಂತೇಳಿ ನಾನು ಇಷ್ಟೇ ಹಸಿಮೆಣ್ಸಿಕಾಯಿ ಹಾಕ್ಕೊಂಡಿದ್ದೆ. ನೆಕ್ಸ್ಟ್ ರೌಂಡಿಗೆ ನಾನು ಹಸಿಮೆಣ್ಸಿಕಾಯಿ ಹಾಕ್ಕೊಳ್ಳಿಲ್ಲ, ಸ್ವಲ್ಪ ಶುಂಠಿ ಸೇರಿಸ್ಕೊಂಬಿಟ್ಟು ನೀರು ಮಿಕ್ಸ್ ಮಾಡ್ಕೊಂಬಿಟ್ಟು ರುಬ್ಕೊಳ್ತಾ ಇದ್ದೀನಿ. ಮಕ್ಕಳು ತಿಂತಾರಲ್ವ ಜಾಸ್ತಿ, ಇವಾಗ ಆಲ್ರೆಡಿ ಸಾಗುನೂ ಖಾರ ಇರುತ್ತೆ, ಸೊ ಇದನ್ನು ಖಾರ ಇದ್ದರೆ ಅಷ್ಟು ಹೆಲ್ತ್ ಚೆನ್ನಾಗಿರಲ್ಲ. ಈ ಬೇಸಿಗೆ ಟೈಮಲ್ಲಿ ಆದಷ್ಟು ಖಾರನ ಕಡಿಮೆನೇ ತಿನ್ನಬೇಕಲ್ವ.
ಸೊ ಇವಾಗ ನಾನು ಇದಕ್ಕೆ ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪು ಮತ್ತು ಅಡುಗೆ ಸೋಡಾ. ಅಡುಗೆ ಸೋಡಾ ಎಷ್ಟು ಬೇಕೋ ಅಂತ ಗೊತ್ತೇ ಇರುತ್ತೆ. ಒಂದು ಚಿಟಿಕೆ ಆಗುವಷ್ಟು ಅಡುಗೆ ಸೋಡಾನ ಸೇರಿಸ್ಕೊಳ್ಳಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊಂಡ್ಬಿಟ್ಟು ಸ್ವಲ್ಪ ತೆಳುವಾಗಿಯೇ ಇದನ್ನು ಕಲಿಸ್ಕೊಳ್ಳಿ. ಅಂದರೆ ಮಾಮೂಲಿ ನೀವು ಹೇಗೆ ಬ್ಯಾಟರ್ನ ರೆಡಿ ಮಾಡ್ಕೊಳ್ತೀರೋ ಅದೇ ರೀತಿಯಾಗಿ ಬ್ಯಾಟರ್ನ ರೆಡಿ ಮಾಡ್ಕೊಂಡ್ಬಿಟ್ಟು ದೋಸೆ ಹಿಟ್ಟು ರೆಡಿ ಆಯಿತು. ಸೊ ದೋಸೆ ಹಿಟ್ಟು ರೆಡಿ ಮಾಡ್ಕೊಂಡ ನಂತರ ನಾನಿಲ್ಲಿ ನಮ್ಮ ಮಾಮರು ಆಲ್ರೆಡಿ ತಿಂಡಿ ತಿನ್ನೋದಕ್ಕೆ ಕೂತಿದ್ರು ಅಂತೇಳಿ ಸೊ ಇಲ್ಲಿ ದೋಸೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ದೋಸೆ ಮಾಡಿಕೊಂಡು ನಮ್ಮ ಮಾಮ ಆಲ್ರೆಡಿ ತಿಂಡಿ ತಿಂದು ಕೂತಿದ್ರು. ಸೊ ಇದು ನಾನು ನನ್ನ ಮೈದ್ನಂಗೆ ಅಂತ ದೋಸೆ ಮಾಡಿಕೊಡ್ತಾ ಇರೋದು. ದೋಸೆ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ನನ್ನ ಮಕ್ಕಳು ಇನ್ನೂ ಎದ್ದಿರಲಿಲ್ಲ. ಸೊ ಅವ್ರು ಇನ್ನೂ ಮಲಗಿದ್ರು. ಸಂಡೇ ಅಲ್ವಾ, ಒಂದು 9:30 ಹಂಗೆ ಎದ್ರೂ ಆಗುತ್ತೆ ಅಂತೇಳಿ ನಾನು ಸುಮ್ಮನೆ ಮಲ್ಗೋಕೆ ಬಿಟ್ಬಿಟ್ಟಿದ್ದೆ. ದಿನಾ ಬೆಳಗ್ಗೆ ಬೇಗ ಎದ್ದೊಳದೆ ಇದ್ದೇ ಇರುತ್ತೆ. ಪಾಪ ಮಕ್ಕಳಿಗಂತೂ ಯಾವಾಗಲೂ ಸ್ಟ್ರೆಸ್ಸಲ್ಲೇ ಇರ್ತಾರೆ. ಹಾಗಾಗಿ ನಾನು ಅವರಿಗೆ ಏನು ಇವತ್ತು ಎದ್ದೊಳೋದಕ್ಕೆ ಫೋರ್ಸ್ ಮಾಡೋಕ್ಕೆ ಹೋಗಲಿಲ್ಲ. ಅವ್ರಿಗೆ ಯಾವಾಗ ಬೇಕೋ ಅವಾಗ ಎದ್ದೇಳಿ ಅಂತೇಳಿ ನಾನು ಇದು ಮಾಡಿಕೊಂಡೆ. ಸೊ ನಾನಿಲ್ಲಿ ದೋಸೆ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಹಂಚಿಗೆ ನೀರು ಹಾಕ್ಕೊಂಬಿಟ್ಟು ನೀಟಾಗಿ ಒರೆಸ್ಕೊಂಬಿಟ್ಟು ನಾನಿಲ್ಲಿ ದೋಸೆನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಹಂಚಿಗೆ ಎಣ್ಣೆ ಹಾಕ್ಬೇಕಂತೆಲ್ಲ ಏನೂ ಇಲ್ಲ. ಮಾಮೂಲಿ ನೀವು ಮಸಾಲೆ ದೋಸೆ ಹೇಗೆ ಮಾಡ್ತೀರೋ ಅದೇ ರೀತಿಯಾಗಿ ಮಾಡ್ಕೊಳ್ಳಿ. ನಾನಿಲ್ಲಿ ದೋಸೆ ಹಿಟ್ಟು ಹಾಕ್ಕೊಂಬಿಟ್ಟು ನೀಟಾಗಿ ತಿರುಗಿಸ್ಕೊಂಡು ನೆಕ್ಸ್ಟ್ ನಾನು ಇದಕ್ಕೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಹೀಗೆ ಒಂದು 5 ನಿಮಿಷಕ್ಕೆ ದೋಸೆ ಈ ರೀತಿಯಾಗಿ ಬ್ರೌನ್ ಕಲರ್ ಆಗೋವರೆಗೂ ಬೇಯೋದಕ್ಕೆ ಬಿಡಿ. ನಿಮ್ಗೆ ಏನು ಮಸಾಲೆ ದೋಸೆ ಟೈಪಲ್ಲಿ ಬೇಕೋ ಆ ರೀತಿ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುವಂಥ ದೋಸೆ ರೆಡಿ ಟು ಹೀಟ್. ಹೀಗೆ ಎಲ್ಲ ದೋಸೆಗಳನ್ನು ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು 2 ದೋಸೆನ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ತುಂಬಾ ಹೆಲ್ತ್ಗೂ ಒಳ್ಳೆಯದು. ಹಾಗೆ ಈ ಬಿಸಿಲಲ್ಲಿ ಉದ್ದಿನಬೇಳೆ ದೋಸೆ ತಿನ್ನೋದಕ್ಕಿಂತ ಇದಂತೂ ಬೆಸ್ಟ್ ಅಂತಲೇ ಹೇಳ್ಬೋದು. ಇದಕ್ಕೆ ಉದ್ದಿನಬೇಳೆ ಹಾಕೋದಿಲ್ಲ, ಏನೂ ಇಲ್ಲ, ಮೆಂತೆ ಇಲ್ಲ, ಏನೂ ಇಲ್ಲ. ಜಸ್ಟ್ ಅಕ್ಕಿ ಮತ್ತು ಹೆಸರುಕಾಳು ಇದಿಷ್ಟನ್ನೇ ನೆನೆಸಿಟ್ರೆ ಮುಗೀತು. ರಾತ್ರಿ ನೆನೆಸಿಟ್ಬಿಟ್ಟು ಬೆಳಗ್ಗೆ ಎದ್ದು ರುಬ್ಕೊಂಬಿಟ್ಟು ಆರಾಮಾಗಿ ನೀವು ತಿಂಡಿ ಮಾಡ್ಕೊಬೋದು. ಇದು ಲಂಚ್ ಬಾಕ್ಸಿಗೂ ಕೂಡ ಚೆನ್ನಾಗಿರುತ್ತೆ. ಬಟ್ ಲಂಚ್ ಬಾಕ್ಸ್ಗೆ ಇಷ್ಟೆಲ್ಲ ಕ್ರಿಸ್ಪಿನೆಸ್ ಬೇಡ, ಸ್ವಲ್ಪ ಮೆತ್ತಗೆ ಮಾಡ್ಕೊಂಡ್ಬಿಟ್ಟು ಲಂಚ್ ಬಾಕ್ಸ್ ಫಿಲ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾನು ಈ ರೀತಿಯಾಗಿ ದೋಸೆ ಮಾಡಿಬಿಟ್ಟು ಸರ್ವ್ ಮಾಡ್ಕೊಂಡಿದ್ದೀನಿ. ಆಲೂಗಡ್ಡೆ ಸಾಗು ಮತ್ತು ದೋಸೆ. ಆದರೆ ಇದಕ್ಕೆ ಒಂದು ಕೆಂಪು ಚಟ್ನಿ ಮಾಡ್ತಾರಲ್ವ, ಅದಾದರೆ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಸೊ ನಾನಿಲ್ಲಿ ಕೆಂಪು ಚಟ್ನಿ ಮಾಡಿರಲಿಲ್ಲ, ಅದನ್ನು ಮಾಡ್ಕೊಂಡ್ರಂತೂ ತುಂಬಾ ಟೇಸ್ಟು ಸೂಪರಾಗಿರುತ್ತೆ. ಬಟ್ ಈ ಸಾಗಿಗೂ ಇದು ಮ್ಯಾಚ್ ಆಗ್ತಾಯಿತ್ತು, ತುಂಬ ಚೆನ್ನಾಗಿ ಆಗ್ತಾಯಿತ್ತು. ಸೊ ಟೇಸ್ಟ್ ಅಂತೂ ನಿಜವಾಗ್ಲೂ ಗುಡ್, ತುಂಬಾ ಚೆನ್ನಾಗಿತ್ತು. ನಾನು ಇದನ್ನು ಸರ್ವ್ ಮಾಡಿಬಿಟ್ಟು ನನ್ನ ಮೈದ್ನಂಗೆ ಕೊಟ್ಟಿದ್ದೆ. ಸೊ ಆಲ್ರೆಡಿ ನಮ್ಮ ಮಾಮ ತಿಂಡಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿ ಮುಗಿಸಿದ್ರು. ಇವಾಗ ಎಲ್ಲರೂ ನಮ್ಮ ಅತ್ತೆ, ನಮ್ಮ ಮಾಮ, ನನ್ನ ಮೈದ್ನ ಕುತ್ಕೊಂಡಿದ್ದಾರೆ, ನಮ್ಮ ಮಾಮ ಕುತ್ಕೊಂಡಿದ್ದಾರೆ, ನಮ್ಮ ಅತ್ತೆ ನನ್ನ ಮೈದ್ನ ತಿಂಡಿ ತಿಂತಾ ಇದ್ದಾರೆ.
ನಮ್ಮ ಮಾಮ ಹೇಳ್ತಾಯಿದ್ರು, ನಮ್ಮನ್ನೆಲ್ಲ ಏನಕ್ಕೆ ವಿಡಿಯೋ ಮಾಡ್ಕೊಳ್ತಾ ಇದೀಯಾ ಅಂತೇಳಿ. ಹಾಗೆ ನಾನು ನನ್ನ ಗ್ಲಾಸ್ ನಮ್ಮ ಮಾಮಗೂ ನಮ್ಮ ಅತ್ತೆಗೂ ಟೀ ಮಾಡಿಬಿಟ್ಟು ಕೊಟ್ಟೆ. ನಮ್ಮನೇಲಿ ಆದಷ್ಟು ಟೀ ಕುಡಿಯೋದೆಲ್ಲ ಕಡಿಮೆ. ನಾನು ನನ್ನ ಹಸ್ಬೆಂಡ್ ಅಂತೂ ಟೀ ಕುಡಿಯೋದಿಲ್ಲ. ಸೊ ಟೀ ಕೊಟ್ಬಿಟ್ಟು ನನ್ನ ಮಕ್ಕಳೂ ಎದ್ಬಿಟ್ಟು ಮುಖ ತೊಳೆದು ವಿಭೂತಿ ಹಚ್ಕೊಂಡು ಅವರು ಕೂಡ ತಿಂಡಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದರು. ನೋಡಿ ಹೇಗಿದೆ ಅಂತ ಕೇಳಿದರೆ ಸಖತ್ತಾಗಿದೆ ಅಂತ ಹೇಳ್ತಾ ಇದ್ದರು. ಹಾಗೆಯೇ ಅವರು ನಮ್ಮ ಮಾಮರು ಕೂಡ ಊರಿಗೆ ಹೊರಡೋದಕ್ಕೆ ಹೊರಟ್ಬಿಟ್ರು. ಸೊ ಅವರನ್ನೆಲ್ಲ ಕಳಿಸ್ಬಿಟ್ಟು ಬಾಯ್ ಮಾಡಿ ನಾನು ಕೂಡ ಬಂದು ನನ್ನ ಮಕ್ಕಳ ಜೊತೆ ತಿಂಡಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಇಲ್ಲಿ ದೋಸೆ ಮಾಡ್ಕೊಳ್ತಾ ಇದ್ದೀನಿ ನನಗೋಸ್ಕರ ಅಂತೇಳಿ. ನಾನು ಕೂಡ ರೋಸ್ಟ್ ಆಗಿರೋ ದೋಸೆನೇ ಮಾಡ್ಕೊಳ್ಳೋದು, ನನಗೂ ತುಂಬ ಇಷ್ಟ ರೋಸ್ಟ್ ದೋಸೆ ಮಾಡ್ಕೊಳ್ಳೋದಕ್ಕೆ. ಈ ರೀತಿಯಾಗಿ ದೋಸೆ ಮಾಡಿಕೊಂಡು ನಾನು ಕೂಡ ನನ್ನ ಮಕ್ಕಳ ಜೊತೆನೇ ತಿಂಡಿ ತಿನ್ನಬೇಕು ಅಂತ ನಮ್ಮ ಮಾಮರನ್ನ ಕಳಿಸ್ಬಿಟ್ಟು ಬೇಗ ಬಂದೆ. ಮೇಲ್ಗಡೆ ಬಂದುಬಿಟ್ಟು ಆ ದೋಸೆ ಒಯ್ಕೊಂಡು ಅವ್ರ ಜೊತೆನೇ ತಿಂಡಿ ತಿನ್ನೋದಕ್ಕೆ ಕೂತಿದ್ದೆ. ಸೊ ಆಲ್ರೆಡಿ ಅವ್ರದ್ದು ಒಂದು ದೋಸೆ ಕಂಪ್ಲೀಟಾಗಿ ಇನ್ನೊಂದು ಸ್ವಲ್ಪ ಮಾತ್ರ ಉಳ್ಕೊಂಡಿತ್ತು. ಆದರೂ ಸಂಡೇ ಅಲ್ವಾ, ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು. ಯಾರಾದರೂ ಸರಿಯೇ ಮಕ್ಕಳ ಜೊತೆ ಆಟ ಆಡೋದಾಗಿರ್ಬೋದು, ಅವ್ರ ಜೊತೆ ಮಾತಾಡೋದಾಗಿರ್ಬೋದು, ಟೈಮ್ ಸ್ಪೆಂಡ್ ಮಾಡೋದಾಗಿರ್ಬೋದು, ಆದಷ್ಟು ನಮಗೆ ಎಷ್ಟೇ ರಿಸ್ಕ್ ಇದ್ರೂ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಟ್ರೈ ಮಾಡಿ. ದಿನ ಎಲ್ಲ ಬ್ಯುಸಿ ಶೆಡ್ಯೂಲಲ್ಲೇ ಇರ್ತೀವಿ, ಅಟ್ಲೀಸ್ಟ್ ಸಂಡೇ ಅವರಿಗೋಸ್ಕರ ಟೈಮ್ ಕೊಡಬೇಕು ನಾವು. ಸೊ ಸಾಯಂಕಾಲ 5 ಗಂಟೆ ಆಯಿತು ಅಂದರೆ ನಾನು ಅವ್ರ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ತೀನಿ. ಹಾಗೆ ತಿಂಡಿ ತಿಂದ್ಕೊಂಡು ಒಂದು 12 ಗಂಟೆ ಹಂಗೆ ನಾನಿಲ್ಲಿ ವಾಟರ್ ಮೆಲನ್ನ ಕಟ್ ಮಾಡಿಟ್ಟಿದ್ದೆ. ಸೊ ಅವರಿಬ್ಬರು ವಾಟರ್ ಮೆಲನ್ನ ತಿಂದರು. ಮಧ್ಯಾಹ್ನ ಲಂಚ್ಗೆ ಅಂತ ನಾನಿಲ್ಲಿ ಅನ್ನ ಮತ್ತು ತಿಳಿ ಸಾಂಬಾರನ್ನ ಮಾಡ್ಕೊಂಡಿದ್ದೆ. ಆ್ಯಕ್ಚುಲಿ ಮಜ್ಜಿಗೆ ಅನ್ನನೇ ಊಟ ಮಾಡಿಬಿಡ್ತಾರೆ ಅವರಿಬ್ಬರು, ಆದರೆ ನಾನಿವತ್ತು ತಿಳಿ ಸಾಂಬಾರನ್ನ ಮಾಡ್ಕೊಂಡಿದ್ದೆ. ಇನ್ನಿನ್ನೇನು ತಿಳಿ ಮಧ್ಯಾಹ್ನ ಊಟ ಆದ ನಂತರ ನಾನಿಲ್ಲಿ ಬರೀ ಕಡಲೆಕಾಯಿ ಸುಲಿಯೋದೇ ಆಗೋಯ್ತು ಇವತ್ತಿನ ನನ್ನ ಕೆಲಸ. ನನ್ನ ವ್ಲಾಗ್ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೂ ತಿಳಿಸ್ಬಿಡಿ. ಓಕೆ, ಬಾಯ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.